ಅಗ್ನಿಹೋತ್ರ ಹೀಲ್ಸ್ ದ ದ ಹೀಲ್ಡ್ ಅಟ್ಮಾಸ್ಫಿಯರ್ ಹೀಲ್ಸ್ ಯು ಅಗ್ನಿಹೋತ್ರ ಒಂದು ಪ್ರೊಟೆಕ್ಷನ್ ಲೇಯರ್ ನಮ್ಮ ಫಾರ್ಮಲ್ಲಿ ಇದೆ ಅಂತ ಬಹಳಷ್ಟು ಅನಿಸ್ತಾ ಇತ್ತು ಆಲ್ ಲೈಕ್ ಅಂತ ಬಟ್ ಲಾಟ್ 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 ಆಫ್ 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 ಎನರ್ಜಿ ಪವರ್ ಪಾಸಿಟಿವಿಟಿ ಥಿಂಗ್ ವಾಸ್ ಅ ವೆರಿ ಹ್ಯಾಪಿ ಎಕ್ಸ್ಪೀರಿಯನ್ಸ್ ವಿತ್ ಅಗ್ನಿಹೋತ್ರ ನಮಸ್ಕಾರ ನಾನು ತೇಜಸ್ವಿ ನಾಯ್ಕ್ ನಾನು ಟೆಕ್ಸ್ಟೈಲ್ ಇಂಜಿನಿಯರ್ ಆಗಿ ಕಲ್ತಿದ್ದೀನಿ ಆದರೆ ಸಿನ್ಸ್ ಥರ್ಟಿ ಇಯರ್ಸ್ ಐ ಆಮ್ ಇನ್ ಟು ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಮಾಡ್ತಾ ಫಸ್ಟ್ ಸೆವೆನ್ ಏಯ್ಟ್ ಇಯರ್ಸ್ ಇನ್ ಆರ್ಗ್ಯಾನಿಕ್ ಮಾಡಿದ್ವಿ ಆಮೇಲೆ ಅದರ ದುಷ್ಪರಿಣಾಮ ಗೊತ್ತಾದಮೇಲೆ ಐ ಕನ್ವರ್ಟೆಡ್ ಮೈ ಸೆಲ್ಫ್ ಟು ಆರ್ಗ್ಯಾನಿಕ್ ಫಾರ್ಮಿಂಗ್ ನಮ್ಮ ಫ್ರೆಂಡ್ ಅಭಯ್ ಮುತಾಲಿಕ್ ದೇಸಾಯಿ ಅವರು ಅಗ್ನಿಹೋತ್ರ ಬಗ್ಗೆ ಹೇಳಿದರು ಆ್ಯಂಡ್ ಸಡನ್ಲಿ ಬೋತ್ ಆಫ್ ಅಸ್ ಮೈ ವೈಫ್ ಆ್ಯಂಡ್ ಮೀ ಡಿಸೈಡೆಡ್ ಕಿ ದಿಸ್ ಕುಡ್ ಬಿ ದ ಚೇಂಜಿಂಗ್ ಪಾರ್ಟ್ ಇನ್ ಅವರ್ ಲೈಫ್ ಸೊ ಅದು ನಾವು ಅಳಿಸ್ ಅಳಿಸ ಶುರು ಮಾಡಬೇಕಂತ ನಮ್ಮ ಗ್ರೀನ್ ಹೌಸಲ್ಲಿ ಇತ್ತು ನಮ್ಮ ಫಾರ್ಮರ್ ಒಳಗೆ ಅಲ್ಲಿ ಕಾರ್ನೇಷನ್ ಬೆಳೀತಾ ಇದ್ವಿ ಮತ್ತು ಹೊಲದಲ್ಲಿ ಕ ರೇಷ್ಮೆ ಹುಳ ಸಾಕಾಣಿಕೆ ಸಲುವಾಗಿ ಮಲ್ಬರಿ ಪ್ಲಾಂಟೇಷನ್ ಇತ್ತು ಆಗ ಶುರು ಮೇಲೆ ಮೇ ಬಿ ಒಂದು ತಿಂಗಳು ಏನೋ ನಾವು ರೆಗ್ಯುಲರ್ಲಿ ಸ್ಟಾರ್ಟ್ ಮಾಡಿದ ಮೇಲೆ ಆಯ್ಸೋ ಭಾಳಷ್ಟು ಪಕ್ಷಿಗಳು ನಮ್ಮ ಸುತ್ತಮುತ್ತ ಇದ್ದು ಸಡನ್ಲಿ ಸ್ಟಾರ್ಟೆಡ್ ಫೀಲಿಂಗ್ ಕಿ ಬರ್ಡ್ಸ್ ಆಲ್ಸೋ ಆರ್ ಅಂಡರ್ಸ್ಟ್ಯಾಂಡಿಂಗ್ ದಟ್ ಸಂಥಿಂಗ್ ಡಿಫ್ರೆಂಟ್ ಇಸ್ ಗೋಯಿಂಗ್ ಆನ್ ದ ಫಾರ್ಮ್ ಆ್ಯಂಡ್ ಅಗ್ನಿಹೋತ್ರ ಪಂಚ್ ಲೈನ್ ಹಾಗೆ ಇದೆ ಅಗ್ನಿಹೋತ್ರ ಹೀಲ್ಸ್ ದ ಅಟ್ಮಾಸ್ಫಿಯರ್ ಆ್ಯಂಡ್ ದ ಹೀಲ್ಡ್ ಎಟ್ಮಾಸ್ಫಿಯರ್ ಹೀಲ್ಸ್ ಯು ಇದು ಪಂಚ್ ಲೈನ್ ಅಗ್ನಿಹೋತ್ರದ ಬಹಳ ಮುಖ್ಯವಾದ ಮತ್ತು ಆ್ಯಪ್ಟ್ ಇದೆ ಅದು ನಮ್ಗೆ ಆವಾಗ ತಿಳಿ ಗೊತ್ತಾಯಿತು ಗ್ರೀನ್ ಹೌಸಲ್ಲಿ ಪೆಸ್ಟ್ ಕಂಟ್ರೋಲ್ ಆಗ್ತಿದ್ದಿಲ್ಲ ಏನಾರೂ ಗುಳ ಆಗ್ತಿತ್ತು ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ರಿಡೇಟರ್ಸ್ ಬಂದು ಗುಡ್ ಪ್ರಿಡೇಟರ್ಸ್ ದೇಸ್ ಟು ಕಮ್ ಆ್ಯಂಡ್ ಈಟ್ ದ ಪೆಸ್ಟ್ಸ್ ನಮ್ಮ ರೇಷ್ಮೆ ಒಳಗೂ ಸಾಕಷ್ಟು ಬಿಹಾರ್ ಹೆರಿ ಕ್ಯಾಟಪಿಲ್ಲರ್ ಪ್ರಾಬ್ಲಮ್ ಇತ್ತು ಅದರ ಮೊಟ್ಟೆ ಬರ್ತಾ ಇತ್ತು ಅದು ದೇ ಟು ಹ್ಯಾಚ್ ಆ್ಯಂಡ್ ಇನ್ ಟು ಬಿಹಾರ್ ಹೆರಿ ಕ್ಯಾಟಪಿಲ್ಲರ್ಸ್ ಅದು ಅದನ್ನು ಸಾಕಷ್ಟು ಪ್ರಾಬ್ಲಮ್ ಮ್ಯಾಟಿಕ್ ಆಗ್ತಿತ್ತು ಆದರೆ ನಾವು ಈ ಅಗ್ನಿಹೋತ್ರ ಶುರು ಮಾಡಿದ ಮೇಲೆ ಅದ್ರ ಅದಕ್ಕೆ ತಿನ್ನೋ ಅಂಥ ಬೇರೆ ಹುಳಗಳು ಹ್ಯಾಚಿಂಗ್ ಆಗೋಕ್ಕಿಂತ ಮುಂಚೆನೇ ರೆಡಿ ಆಗಿಬಿಡ್ತಿದ್ವಿ ನಮ್ಮಲ್ಲಿ ನಾನು ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ ಒಳಗೂ ಹೋಗಿ ತೋರಿಸಿದೆ ಈ ಇಟ್ಟ ಥರದ್ದು ವಮ್ಸ್ ಬ ಹುಳ ಬಂದಿದೆ ನಮ್ಮಲ್ಲಿ ಸೆಡ್ ದೇ ಸೆಟ್ ಅರೆ ಇಫ್ ದೀಸ್ ಆರ್ ದೇಸ್ ದೇ ಆರ್ ಪ್ರಿಡೇಟರ್ಸ್ ಟು ಆಲ್ ಯುವರ್ ಇನ್ಸೆಕ್ಟ್ಸ್ ವಿಚ್ ಆರ್ ಟ್ರಬ್ಲಿಂಗ್ ಯು ಆನ್ ದ ಫಾರ್ಮ್ ಈ ಥರದ್ದು ಚಮತ್ಕಾರಗಳು ಒಂದೊಂದು ಒಂದು ಆರು ತಿಂಗಳಲ್ಲಿ ಒಂದು ವರ್ಷದಲ್ಲಿ ನಮಗೆ ಎಕ್ಸ್ಪೀರಿಯನ್ಸ್ ಆಗಕ್ಕೆ ಶುರುವಾಯಿತು ಸೆಂಟ್ರಲ್ ಸಿಲ್ಕ್ ಬೋರ್ಡ್ದವರು ಬಂದು ನೋಡಿದಾಗ ದೇ ಗ ಫೌಂಡ್ ಔಟ್ ದಟ್ ದ ಎಗ್ಸ್ ದ ಲೇಡ್ ಬೈ ದ ಮಾತ್ಸ್ ಆಫ್ ದ ಕಕೂನ್ಸ್ ಇನ್ ಫ್ರಮ್ ಆರ್ ಫಾರ್ಮ್ ದ ವೇಟ್ ಆಫ್ ದೋಸ್ ಕಕೂನ್ಸ್ ವಾಸ್ ಮಚ್ ಮೋರ್ And the uh, quantity number of uh, eggs also used to be very higher than the other farmers which used to be there. And this was recorded by uh, uh, in a uh, seminar organized by. ಪ್ಲಾನಿಂಗ್ ಕಮಿಷನ್ ಆಫ್ ಇಂಡಿಯಾ ಮತ್ತು ಆ್ಯಸ್ ವಿ ವೆಂಟ್ ಆನ್ ಸೂಕ್ಷ್ಮದಲ್ಲಿ ಕೆ ನಮ್ಮ ಕೈ ಕ ಒಂದೊಂದು ಒಂದೊಂದೊಂದೊಂದು ಚ ಐಡಿಯಾಸ್ನೂ ಚೆನ್ನಾಗಿ ಬರ್ತಾಯಿತ್ತು ನಮ್ಮ ಫಾರ್ಮಲ್ಲಿನೂ ಡೆವ್ ಡೆವಲಪ್ಮೆಂಟ್ ಇಷ್ಟ ಆಯಿತು ಆ್ಯಂಡ್ ವಿತ್ ಆಲ್ ನ್ಯೂ ಐಡಿಯಾಸ್ ಎಲ್ಲರೂ ಬಂದರೆ ಏನು ಏನೇನು ವಿಚಿತ್ರ ಏನೋ ಇದೆ ನಿಮ್ಮ ಹೊಲ ಹಿಂಗೆ ಹೇಳ್ತಾ ದೇ ಇಸ್ ಟು ಫೀಲ್ ಡಿಫ್ರೆಂಟ್ ಅಟ್ಮಾಸ್ಫಿಯರ್ ಭಾಳ ಸಂತೋಷ ಆಗ್ತಾಯಿದೆ ವಿ ಆರ್ ಫೀಲಿಂಗ್ ಪೀಸ್ಫುಲ್ टाइप कमेंट्स है बरत सेरीकल वॉज इन बिग बूम दैट वी गॉट लेवल अवार्ड इन सैरीकलचर फॉर द इन द कैटेगरी वुमस् शी वेन्स डूइंग इट आलो आफ्टर वी स्टार्टेड अग्निहोत्रा ओनली अबाउट फिफ्टीन सेवंटीन इयर्स आफ डूयिंग सेचर इन अग्नि वित् अग्निहोत्रा इन द इन फिफ्टीन इयर्स अदर इन ऐ शिफ्टेड ओवर फ्रम सेकलर टू ಫುಡ್ ಕ್ರಾಪ್ಸ್ ಐ ಸ್ಟಾರ್ಟೆಡ್ ಗ್ರೋಯಿಂಗ್ ಇನ್ ಅ ವೆರಿ ಪ್ಲ್ಯಾಂಡ್ ಮ್ಯಾನರ್ ಒನ್ ಒಂತ್ ಕ್ರಾಪು ಈ ಯೂಸ್ ಟು ಬಿ ಇನ್ ಫೋರ್ ಸ್ಟೇಜಸ್ ಸೊ ದಟ್ ಎವ್ರಿ ವೀಕ್ ಮೈ ಪ್ರೊಡ್ಯೂಸ್ ಪ್ರೊಡ್ಯೂಸರ್ಸ್ ಟು ಬಿ ದೇರ್ ಇನ್ ದ ಫಾರ್ಮರ್ಸ್ ಮಾರ್ಕೆಟ್ ವಿ ಯೂಸ್ ಟು ಹ್ಯಾವ್ ಇಟ್ ಟ್ವೈಸ್ ಅ ವೀಕ್ ಫಾರ್ಮರ್ಸ್ ಮಾರ್ಕೆಟ್ ಮಾಡ್ತಾ ಇದ್ವಿ ಅಲ್ಲಿ ನಾನು ಇಪ್ಪತ್ತೈದು ಇಪ್ಪತ್ತಾರು ಥರದ್ದು ಕಾಯಿಪಲ್ಯ ಅಲ್ಲಿ ಬೆಳೀತಾ ಇದ್ದೆ ಆ್ಯಂಡ್ ಯು ವಿಲ್ ಬಿ ಸರ್ಪ್ರೈಸ್ಡ್ ಕೀ ಆಲ್ ದ ಕ್ರಾಪ್ ಯೂಸ್ ಟು ಬಿ ಕಮಿಂಗ್ ಇನ್ ಆಲ್ ಸೀಸನ್ಸ್ ವಿತೌಟ್ ಎನಿ ಡಿಸೀಸಸ್ ಬಿಕಾಸ್ ಇರಿಗೇಷನ್ ವಾಟರಲ್ಲಿ ಅಗ್ನಿಹೋತ್ರ ಆ್ಯಶ್ನು ಕೊಡ್ತಾ ಇದ್ವಿ ಸ್ಪ್ರೇಸು ಮಾಡ್ತಾ ಇದ್ವಿ ಆ್ಯಂಡ್ ನೋ ಕೆಮಿಕಲ್ಸ್ ಯೂಸ್ ಟು ಬಿ ಸ್ಪ್ರೇಡ್ ಓನ್ಲಿ ಇಂಡಿಜಿನಿಯಸ್ಲಿ ಪ್ರಿಪೇರ್ಡ್ ದ್ರವ್ಯಗಳು ನಾವು ಸ್ಪ್ರೇ ಮಾಡ್ತಾ ಇದ್ವಿ ಅಷ್ಟೇ ಅದರಿಂದ ಮೇ ಬಿ ಅಬೌಟ್ ಎವ್ರಿ ವೀಕ್ ಅಬೌಟ್ ಸೆವೆನ್ ಏಯ್ಟ್ ಹಂಡ್ರೆಡ್ ಕೆಜಿಸ್ ಆಫ್ ವೆಜಿಟೇಬಲ್ಸ್ ಆಫ್ ಡಿ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ವೆರೈಟೀಸ್ ಯೂ ಇಸ್ ಟು ಸಪ್ಲೈ ಫಾರ್ ಅಬೌಟ್ ಟೂ ಹಂಡ್ರೆಡ್ ಟು ಫಿಫ್ಟಿ ಫಾರ್ಮರ್ಸ್ ನಮ್ಮ ಗ್ರೂಪ್ ಒಳಗೆ ಇದ್ವಿ ಇದ್ದರು ಯಾರು ಹೂ ಯೂಸ್ ಟು ಕಮ್ ಎವ್ರಿ ಮಂಡೇ ಆ್ಯಂಡ್ ಥರ್ಸ್ಡೇ ಬಂದು ನಮ್ಮ ಕಡೆಯಿಂದ ಪರ್ಚೇಸ್ ಮಾಡ್ತಾ ಇದ್ರು ಆ್ಯಂಡ್ ಅದ ಹಾಗೇ ನಮ್ಗೆ ಸ ಸೆರಿಕಲ್ಚರ್ ಮಾಡುವಾಗ ಆ್ಯಂಡ್ ಗ್ರೋಯಿಂಗ್ ಫುಡ್ ಕ್ರಾಪ್ಸ್ ಅಗ್ನಿಹೋತ್ರ ಒಂದು ಒಂದು ಪ್ರೊಟೆಕ್ಷನ್ ಲೇಯರ್ ನಮ್ಮ ಫಾರ್ಮಲ್ಲಿ ಇದೆ ಅಂತ ಬಹಳಷ್ಟು ಅನ್ನಿಸ್ತಾ ಇತ್ತು ನಾವು ಈಗ ಅಗ್ನಿಹೋತ್ರ ಮಾಡ್ತಾ ಮಾಡ್ತಾ ಆಲ್ ಓವರ್ ಇಂಡಿಯಾ ಟೂರ್ ಮಾಡ್ಬೇಕಂತ ಬಹಳ ವಿಚಾರಿತ್ತು ನಮ್ಮ ಮನೆಯವ್ರಿಗೆ ಹೀಗಾಗಿ ನಾವು ನಾಲ್ಕು ಫೇಸಸ್ನಲ್ಲಿ ಇದನ್ನ ಡಿವೈಡ್ ಮಾಡಿದ್ವಿ ಫುಲ್ ಕಂಟ್ರಿ ಫಸ್ಟ್ ಫೇಸ್ನಲ್ಲಿ ಈಸ್ಟ್ ನಾರ್ತ್ ಈಸ್ಟ್ ಮಾಡಿಕೊಂಡು ಥರ್ಟೀನ್ ಥೌಸಂಡ್ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ವಿ ಫಾರ್ ಅಬೌಟ್ ಟು ಮಂತ್ಸ್ ಫುಲ್ ನಾರ್ತ್ ಈಸ್ಟ್ ಆ್ಯಂಡ್ ಕಂಪ್ಲೀಟ್ ಈಸ್ಟರ್ನ್ ನೇಪಾಳ್ ಭೂತಾನ್ ಅದನ್ನು ಕಮ್ ಕವರ್ ಮಾಡಿದ್ವಿ ಆಮೇಲೆ ತ್ರೀ ಮಂತ್ಸ್ ಅಗೇನ್ ವೆಸ್ಟ್ ಸೈಡಿಗೆ ಹೋದ್ವಿ ನಾರ್ತ್ ವೆಸ್ಟ್ ಆ್ಯಂಡ್ ವಿ ಕೇಮ್ ಬ್ಯಾಕ್ ಥ್ರೂ ಸೆಂಟ್ರಲ್ ಇಂಡಿಯಾ ಮೂರನೇ ಫೇಸ್ನಲ್ಲಿ ವಿ ವೆಂಟ್ ಟು ಸೌತ್ ಇಂಡಿಯಾ ಕಂಪ್ಲೀಟ್ ಒನ್ ಮಂತ್ ಆಫ್ ಸೌತ್ ಇಂಡಿಯಾ ಟೂರ್ ಆ್ಯಂಡ್ ನಾಲ್ಕನೇ ಫೇಸಲ್ಲಿ ವಿ ವೆಂಟ್ ಫ್ರಮ್ ಸೆಂಟ್ರಲ್ ಇಂಡಿಯಾ ಟು ಲೇ ಲೇಹ್ಲದ ಕರ್ದುಂಗ್ಲಾ ಪಾಸ್ ತನಕ ಹೋಗಿ ಆಮೇಲೆ ಕಷ್ಟ ಉತ್ತರಾಖಂಡ್ ಚಾರ್ಧಾಮ್ ಛೋಟ ಚಾರ್ಧಾಮ್ ಬಡಾ ಚಾರ್ಧಾಮ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ ಈಗ ಮಾಡ್ತಾ ಮಾಡ್ತಾ ಎಲ್ಲ ಕಡೆ ನಾ ಇನ್ ಆಲ್ ಫೇಸಸ್ನಲ್ಲಿ ನಾವು ಅಗ್ನಿಹೋತ್ರ ಮಾಡಿದ್ದೀವಿ ಯಾವಾಗ ಸೂರ್ಯೋದಯ ಸೂರ್ಯಾಸ್ತ ಟೈಮಲ್ಲಿ ಆ ಲೊಕೇಶನಲ್ಲಿ ನಾವು ನಿಂತ್ಕೊಂಡಲ್ಲಿ ರಸ್ತೆ ಅಲ್ಲಿ ಒಳಗಡೆ ಆಗಲಿ ಇಲ್ಲ ಹೋಟೆಲ್ನಲ್ಲಾಗಲಿ ಅಗ್ನಿಹೋತ್ರ ಮಾಡೇ ಮುಂದುವರಿತಾ ಇದ್ವಿ ಔಟ್ ದ ಫಿಫ್ಟಿ ಥೌಸಂಡ್ ಕಿಲೋಮೀಟರ್ಸ್ ವಿ ಡಿವೈಡೆಡ್ ಇಂಟು ತ್ರೀ ಫೋರ್ ಫೇಸಸ್ ಆಫ್ ಆ್ಯಂಡ್ ಆ್ಯಂಡ್ ಟ್ರಾವೆಲ್ಡ್ ಬಟ್ ನೋವೇರ್ ಎನಿ ಪ್ರಾಬ್ಲಮ್ ವಿತ್ ಎನಿಥಿಂಗ್ ಯಾವುದೂ ತೊಂದರೆ ಆಗೇ ಇಲ್ಲ ಆ್ಯಂಡ್ ಯಾರು ಜನ ಬೆಟ್ಟಾಗಿದ್ದರು ಅವ್ರಿಗೆಲ್ಲರ ಜೊತೆ ನಾವು ಚೆನ್ನಾಗಿ ಇದ್ದು ಎವ್ರಿ ವರಿ ವಾಸ್ ಕೋಆಪ್ರೇಟಿವ್ ಆ್ಯಂಡ್ ದೇ ಸಪೋರ್ಟೆಡ್ ಅಸ್ ಆ್ಯಂಡ್ ನಮ್ಮ ಕಾರ್ ಒಳಗೆ ಮೇಲೆ ಸ್ಟಿಕರ್ಸು ಇದ್ದು ಅಗ್ನಿಹೋತ್ರ ಬಗ್ಗೆ ಸೊ ದಿಸ್ ಟು ಬಿ ಎನ್ಕ್ವೈರೀಸ್ ಆಲ್ಸೋ ಅಬೌಟ್ ಅಗ್ನಿಹೋತ್ರ ಹೀಗೆ ಮಾಡುವಾಗ ನಾವು ಟ್ರಾವೆಲ್ ಮಾಡುವಾಗ ನಾವು ಸ್ಟಾರ್ಟ್ ಮಾಡಿದಾಗ ಟ್ರಾವೆಲಿಂಗ್ ಒಂದು ಸ್ವಲ್ಪ ಮಳೆ ಸ ಥಂಡಿ ಸೀಸನ್ ನವೆಂಬರ್ನಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ವಿ ಆವಾಗ ಮಳೆ ಶುರುವಾಗ್ತಾ ಇತ್ತು ಹನಿ ಹನಿಯಾಗಿ ಮುಂದೆ ಮುಂದೆ ಹೋಗ್ತಾ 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 ಮೈನಸ್ ಡಿಗ್ರೀಸ್ ನಾರ್ತ್ ಈಸ್ಟಲ್ಲಂತೂ ಮೈನಸ್ ಟು ಮೈನಸ್ ತ್ರೀ ಡಿಗ್ರೀಸ್ ತನಕ ಹೋದ್ವಿ ಅಲ್ಲಿಂದ ಮತ್ತೆ ಕಣ್ ಕಂಪ್ಲೀಟ್ ಮಾಡ್ಕೊಂಡು ಆ ಟವರು ವಾಪಸ್ ಬರುವಾಗ ಅರೌಂಡ್ ನಾಗ್ಪುರ್ನಲ್ಲಿ ನಾವು ಇಳಿಯುವ ಮುಂದೆ ಫೋರ್ಟಿ ಡಿಗ್ರಿ ಸೆಂಟಿಗ್ರೇಡ್ ಟೆಂಪ್ರೇಚರ್ ಆಯಿತು ಇಷ್ಟೆಲ್ಲ ವೇರಿಯೇಷನ್ಸ್ ಆಫ್ ಟೆಂಪ್ರೇಚರ್ ಟೆರೆನ್ ಟೆಂ ವೇರಿಯೇಷನ್ಸ್ ಏನಿದ್ರು ಅದೇನು ನಾವು ಅಗ್ನಿಹೋತ್ರ ಮಾಡ್ತಿದ್ದ ಪ್ರಭಾವಕ್ಕೆ ಏನೋ ಗೊತ್ತಿಲ್ಲ ಬಹಳ ಬಿಲೀಫ್ ನಮ್ಗೆ ಇಬ್ಬರಿಗೂ ಅದರ ಮೇಲೆ ಒಂದು ಕಡೆನೂ ನಮಗೆ ಒಂದು ಸರ್ದಿ ಆಗಲಿ ಖೋಖಲ ಆಗಲಿ ಇಷ್ಟು ಕಡೆ ನಾವು ಹೋಟೆಲ್ನಲ್ಲಿ ಇಷ್ಟು ಪ್ರಕಾರ ಊಟ ತಿಂಡಿ ಮಾಡಿದ್ರು ನಮ್ಮ ಹೊಟ್ಟೆ ವಿಕಾರ ಆಗಲಿ ಹೆಲ್ತ್ ವಾಸ್ ಟೇಕನ್ ಕೇರ್ ಏನು ಒಂದು ಕ ಇದು ಆಗಲಿಲ್ಲ ಪ್ರಾಬ್ಲಮ್ ಆಗಲಿಲ್ಲ ಹತ್ರ ಈಸ್ ಅ ಲಾಟ್ ಆಫ್ ಬ್ಲೆಸ್ಸಿಂಗ್ ಫಾರ್ ಅಸ್ ಅನಿಸುತ್ತೆ ಇದು ಮಾಡೋದ್ರಿಂದ ಹೆಲ್ತ್ ಇಸ್ ಟೇಕನ್ ಕೇರ್ ಪಾಸಿಟಿವ್ ಎನರ್ಜೀಸ್ ಅಂತೂ ಭಾಳ ಇದೆ ಪಾಸಿಟಿವಿಟಿ ಭಾಳ ಬರುತ್ತೆ ವಿಲ್ ಪವರ್ ಹೆಚ್ಚಾಗುತ್ತೆ ಫಿಯರ್ಲೆಸ್ನೆಸ್ ಇದೆ ಎಲ್ಲಿ ಹೋಗೋದಾದ್ರೂ ನಾವು ಇಬ್ಬರೇ ಕಾರ್ನಲ್ಲಿ ಐವತ್ತು ಸಾವಿರ ಕಿಲೋಮೀಟರ್ ಎಲ್ಲ ಕಡೆ ಅಡ್ಡಾಡಿ ಬಂದಿದ್ದೀವಿ ಇಷ್ಟಲ್ದೇ ಯಮುನೋತ್ರಿ ಗಂಗೋತ್ರಿ ಕರ್ ಇದು ಖತ್ರಾನಲ್ಲಿ ವಿಚ್ಸ್ ದಟ್ ದೇವಿ ಆಮೇಲೆ ಗಿರ್ನಾರ್ ಗಿರ್ನಾರ್ ಪರ್ವತ ಅಂತೂ ಎರಡು ಸಲ ಹತ್ತಿಳಿದು ಬಂದಿದ್ದೀವಿ This is all like you know um, miracle and thanis but a lot of energy and lot of power, lot of positivity. To, totally, we are so satisfied uh, doing agnihotra all over the all over India. I think was a very happy uh, the experience of our life with Agnihotra. So I think we, uh, all farmers and uh, people in in their houses should perform Agnihotra. At sunrise and sunset every day for the better life for themselves.